ನಮಸ್ಕಾರ, Vara Nandish ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಕನ್ನಡ-ಕುವರಿ ಜಿಲ್ಲಾ ಹಾಗೂ ಸರಸ್ವತಿ ರಾಜ್ಯ ಪ್ರಶಸ್ತಿಗೆ ಕುಮಾರಿ ಕುಶಾಲಿನಿ ಬಿಜೆ ಅವರು ಆಯ್ಕೆ. ಸುದ್ದಿಯ ಮಾಹಿತಿ. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕು ಬಿಳಿಗೆರೆ ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿನಿ ಕುಮಾರಿ ಕುಶಾಲಿನಿ ಬಿಜೆ ಇವರು ಶ್ರೀಮದ್ ರಂಭಾಪುರಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಕೆಬಿ ಕ್ರಾಸ್ ಶಾಲೆಯಲ್ಲಿ ಶಿಕ್ಷಣ ಪಡೆದು ಅಧ್ಯಯನದಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಇವರು ಕರ್ನಾಟಕ ಶಿಕ್ಷಣ ಇಲಾಖೆ ವತಿಯಿಂದ ಹಮ್ಮಿಕೊಂಡಿರುವ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಒಟ್ಟು 625ಕ್ಕೆ 607 ಅಂಕಗಳನ್ನು ಗಳಿಸಿ ಹಾಗೂ ಕನ್ನಡದಲ್ಲಿ ಒಟ್ಟು 125ಕ್ಕೆ 123 ಅಂಕಗಳ ಶ್ರೇಷ್ಠ ಸಾಧನೆ ಮೂಲಕ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇವರ ತಂದೆ ಶ್ರೀ ಜಗದೀಶ್, ತಾಯಿ ಶ್ರೀಮತಿ ಸಂಧ್ಯಾ ಅವರ ಪ್ರೋತ್ಸಾಹವು ಈ ಸಾಧನೆಯ ಹಿಂದೆ ನಿಂತಿದೆ. ಈ ಪ್ರತಿಭಾವಂತರು ಕನ್ನಡ-ಕುವರಿ ಹಾಗೂ ಸರಸ್ವತಿ ಪುರಸ್ಕಾರ ಎಂಬ ಎರಡು ಬಹುಮಾನಗಳಿಗೆ ಭಾಜನರಾಗಿದ್ದಾರೆ. ವಿದ್ಯಾರ್ಥಿಯ ಈ ವಿಶಿಷ್ಟ ಸಾಧನೆಗೆ ಶಾಲೆಯ ಶಿಕ್ಷಕರಿಂದ ಹಿಡಿದು ಹಿರಿಯರವರೆಗೆ ಹೆಮ್ಮೆ ವ್ಯಕ್ತವಾಗಿದ್ದು, ಇವರು ಇಂದಿನ ಕಿರಿಯ ವಿದ್ಯಾರ್ಥಿಗಳಿಗೆ ಆದರ್ಶ ವ್ಯಕ್ತಿಯಂತಾಗಿದ್ದಾರೆ. ಈ ಗೌರವವನ್ನು ಸಂಸ್ಥೆಯ ವತಿಯಿಂದ 2025ರ ಜುಲೈ 20ರಂದು ದಾವಣಗೆರೆ ನಗರದಲ್ಲಿನ ಶಾಮನೂರು ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಭವನದಲ್ಲಿ ನಡೆಯುವ ವೈಭವೋಪೇತ ಸಾಂಸ್ಕೃತಿಕ ಸಮಾರಂಭದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಸಾಲಿಗ್ರಾಮ ಗಣೇಶ ಶೆಣೈ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.